Praise the Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. aasare ಟಿವಿಯ ಎಲ್ಲ ವೀಕ್ಷಕರಿಗೆ ಶುಭ ಮುಂಜಾನೆಯನ್ನು ತಿಳಿಸ್ತಾ ಈ ಸಮಯದಲ್ಲಿ ನಾವು ಕುಟುಂಬ ಪ್ರಾರ್ಥನೆಗೆ ನಾವು ಎಲ್ಲರನ್ನು ಯೇಸುವಿನ ನಾಮದಲ್ಲಿ ನಾನು welcome ಮಾಡ್ತಾ ಇದ್ದೇನೆ. ಬನ್ನಿ, ಈ ಸಮಯದಲ್ಲಿ ನಾವು ಸ್ವಲ್ಪ ಹೊತ್ತು ನಾವು ಕರ್ತನನ್ನು ಮಹಿಮೆ ಪಡಿಸೋಣ. ಕರ್ತನು ನಮ್ಮನ್ನು ಎಂದಿಗೂ ಕೈ ಬಿಡದಂತಹ ದೇವನಾಗಿದ್ದಾನೆ. ಎಲ್ಲ ಪರಿಸ್ಥಿತಿಯಲ್ಲಿಯೂ ನಮ್ಮನ್ನು ಕಾದು ಕಾಪಾಡಿ ನಡೆಸುವಂತಹ ದೇವನಾಗಿದ್ದಾನೆ. ಈ ಲೋಕದಲ್ಲಿ ನಾವು ನಂಬಿದಂತಹ ಎಲ್ಲರೂ ಕೂಡ ನಮ್ಮನ್ನು ಕೈ ಬಿಟ್ಟರು, ಯೇಸು ಸ್ವಾಮಿ ನಮ್ಮನ್ನೆಂದಿಗೂ ಕೈ ಬಿಡುವುದಿಲ್ಲ ಪ್ರಿಯರೇ. ಯಾವ ರೋಗದ ಸಂದರ್ಭದಲ್ಲಿಯೂ, ಯಾವ ವೇದನೆಯ ಸಂದರ್ಭದಲ್ಲಿಯೂ, ಯಾವ ಪರಿಸ್ಥಿತಿಯಲ್ಲಿಯೂ ನಮ್ಮನ್ನು ಕಾದು ಕಾಪಾಡಿ ನಡೆಸುವಂತಹ ದೇವನಿಗೆ ನಾವು ನಾವು ಆತುಕೊಂಡವರಾಗಿರೋಣ. ಆತ ನಮ್ಮನ್ನು ಸಂತಾಯಿಸುವ ತಾಯಿಯೋಪಾದಿಯಲ್ಲಿ ನಮ್ಮನ್ನು ಎಂದಿಗೂ ಕಾದು ಕಾಪಾಡುವಂತಹ ದೇವನಾಗಿದ್ದಾನೆ. ಬನ್ನಿ, ಸಿಗೀತೆಯೊಂದಿಗೆ ನಾವು ಸೇರಿ ಬರೋಣ. ನಿನ್ನ ನಗಲಿ ಬಾಳಲಾರೆನಯ್ಯ ಯೇಸುವೇ, ಯೇಸುವೇ, ನಿನ್ನ ನಗಲಿ ಬಾಳಲಾರೆನಯ್ಯ ಯೇಸುವೇ, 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 ನಿನ್ನನಗಲಿ ಬಾಳಲಾರೆನಯ್ಯ ಯೇಸುವೇ, ಯೇಸುವೇ, ನಿನ್ನನಗಲಿ ಬಾಳಲಾರೆನಯ್ಯ ಯೇಸುವೇ, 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 ನಿನ್ನನಗಲಿ ಬಾಳಲಾರೆನಯ್ಯ ಯೇಸುವೇ, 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 ಯೇಸುವೇ. ನಾ ಕಂಡ ಕನಸು ಹಾಳಾಯ್ತು, ಕಣ್ಣೀರ ಬಾಳಾಯ್ತು, ನನ್ನಿಷ್ಟವೆಲ್ಲ ಕನಸಾಯ್ತು, ಬಾಳೆಲ್ಲ ಗೋಳಾಯ್ತು. ನಾ ಕಂಡ ಕನಸು ಹಾಳಾಯ್ತು, ಕಣ್ಣೀರ ಬಾಳಾಯ್ತು, ನನ್ನಿಷ್ಟವೆಲ್ಲ ಕನಸಾಯ್ತು, ಬಾಳೆಲ್ಲ ಗೋಳಾಯ್ತು. ಜಗವೆಲ್ಲ ಕೈ ಬಿಟ್ಟ ಕ್ಷಣವೇ ಸ್ವರ್ಗವ ಬಿಟ್ಟು ನೀ ಬಂದೆ. ಜಗವೆಲ್ಲ ಕೈ ಬಿಟ್ಟ ಕ್ಷಣವೇ ಸ್ವರ್ಗವ ಬಿಟ್ಟು ನೀ ಬಂದೆ. ರಕ್ಷಣೆ ನನಗಾಯ್ತು, ನಿನ್ನ ರಕ್ಷಣೆ ನನಗಾಯ್ತು, ರಕ್ಷಣೆ ನನಗಾಯ್ತು, ಅಯ್ಯ ರಕ್ಷಣೆ ನನಗಾಯ್ತು. ನಿನ್ನ ನಗಲಿ ಬಾಳಲಾರೆನಯ್ಯ ಯೇಸುವೇ, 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 ನಾನಂಬಿದವರು ದೂರಾದರು, ಏಕಾಂಗಿ ನಾನಾದೆನು. ರೋಗದ ವೇದನೆ ಬಾಧಿಸಲು ಜಗವೆಲ್ಲ ಇರುಳಾಯಿತು. ನಾನಂಬಿದವರು ದೂರಾದರು, ಏಕಾಂಗಿ ನಾನಾದೆನು. ರೋಗದ ವೇದನೆ ಬಾಧಿಸಲು ಜಗವೆಲ್ಲ ಇರುಳಾಯಿತು. ಕಣ್ಣೀರಿನಿಂದ ನಿನ್ನ ಕರೆದೆ, ನನ್ನ ಭಾರ ಹೊರಲು ನೀ ಬಂದೆ. ಕಣ್ಣೀರಿನಿಂದ ನಿನ್ನ ಕರೆದೆ, ನನ್ನ ಭಾರ ಹೊರಲು ನೀ ಬಂದೆ. ಬಿಡುಗಡೆ ನನಗಾಯ್ತು ಅಯ್ಯ, ಬಿಡುಗಡೆ ನನಗಾಯ್ತು, ಬಿಡುಗಡೆ ನನಗಾಯ್ತು ಅಯ್ಯ, ಬಿಡುಗಡೆ ನನಗಾಯ್ತು. ನಿನ್ನ ನಗಲಿ ಬಾಳಲಾರೆನಯ್ಯ ಯೇಸುವೇ, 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 ನಿನ್ನ ನಗಲಿ ಬಾಳಲಾರೆನಯ್ಯ ಯೇಸುವೇ, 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 ಯೇಸುವೇ.
Praise the Lord. ಈ ದಿನದ ಧ್ಯಾನಕ್ಕಾಗಿ ವಾಕ್ಯವನ್ನು ತೆಗೆದುಕೊಳ್ಳುವ ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಐದನೇ ವಚನ.
ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು. ನಿನ್ನ ಎಲ್ಲ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು. ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು.
ಹೌದು ಪ್ರಿಯರೇ, ನಾವು ಈಗ ವಾಕ್ಯವನ್ನು ಕೇಳಿದ್ದೇವೆ. ನಾವು ಜ್ಞಾನೋಕ್ತಿಯಲ್ಲಿ ಮೂರನೇ ಅಧ್ಯಾಯದಲ್ಲಿ ಐದನೇ ವಾಕ್ಯ ನೋಡ್ತೇವೆ. ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆವಿಡು, ನಿನ್ನ ಎಲ್ಲ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು, ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ಅದು ನಾವು ನೋಡ್ತೇವೆ ಇವತ್ತಿನ ದಿನ ಪ್ರಿಯರೇ, ನೀವು ಇವತ್ತಿನ ದಿನ ಯಾವುದಾದ್ರೂ ಕೆಲಸ ಕಾರ್ಯಗಳಿಗೆ ಒಂದು ಪ್ಲ್ಯಾನ್ ಮಾಡಿರ್ಬೋದು, ಅಥವಾ ಏನಾದರೂ ಬಿಸ್ನೆಸ್ ಮಾಡಬೇಕು, ಅಥವಾ ಯಾವುದಾದ್ರೂ ಒಂದು ಕಾರ್ಯಕ್ಕೆ ನಿಮ್ಮದೇ ಒಂದು ಓನಾದ ಒಂದು ನೀವು ಆಲೋಚನೆ ಮಾಡಿರ್ಬೋದು ಪ್ರಿಯರ ಪ್ರಿಯರೇ. ನಾವು ನೋಡ್ತೇವೆ ದೇವರ ವಾಕ್ಯದಲ್ಲಿ ಅಂದರೆ ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸೆ ಬಿಡು. ನಾವಂದರೆ ನಮ್ಮದೇ ಒಂದು ಆಲೋಚನೆ, ನಮ್ಮ ಒಂದು ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಳ್ಳದೆ ನಾವು ಯೆಹೋವನಲ್ಲಿ ಅಂದರೆ ದೇವರಲ್ಲಿ ನಾವು ಅಂದರೆ ಭರವಸೆ ಬಿಡುವುದಾದರೆ, ಅಂದರೆ ದೇವರ ಚಿತ್ತವೇನೆಂದು ನಾವು ತಿಳಿದುಕೊಳ್ಳುವುದಾದರೆ, ನಿಜವಾಗಿ ಆತನು ದೇವರು ನಮ್ಮ ಎಲ್ಲ ಮಾರ್ಗಗಳನ್ನು ಸರಾಗ ಮಾಡುವನಾಗಿದ್ದಾನೆ ಪ್ರಿಯರೇ. ನಮ್ಮ ಚಿತ್ತ, ನಮ್ಮ ಆಲೋಚನೆ ಒಂದು ವೇಳೆ ಅದು ಫೇಲ್ ಆಗಬಹುದು, ಆದರೆ ದೇವರ ಚಿತ್ತಕ್ಕೆ ನಾವು ಒಪ್ಪಿಸಿಕೊಡುವುದಾದರೆ, ಇವತ್ತಿನ ಕೆಲಸವಾಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಅಥವಾ ಯಾವುದೇ ಸಂಗತಿಗಳು, ಯಾವುದೇ ಕಾರ್ಯಗಳಾಗಿರ್ಬೋದು ಪ್ರಿಯರೇ, ನಾವು ದೇವರ ಚಿತ್ತಕ್ಕೆ ಅಂದರೆ ದೇವರ ಚಿತ್ತವಾದರೆ ದೇವರೇ ನೀವು ನಡೆಸು, ನೀವು ಅದಕ್ಕೆ ಬೇಕಾದ ಮಾರ್ಗವನ್ನು ತೆರೆಯಿರಿ ಅಂದ ದೇವರಲ್ಲಿ, ಕರ್ತನಲ್ಲಿ ನಾವು ಯೇಸುವಿನಲ್ಲಿ ನಾವು ಪ್ರಾರ್ಥಿಸುವಾಗ ನಿಜವಾಗಿ ದೇವರು ಅದಕ್ಕೆ ಬೇಕಾದ ಎಲ್ಲ ಮಾರ್ಗವನ್ನು ತೆರೆ ಮಾಡಿಕೊಡುವನಾಗಿದ್ದಾನೆ ಪ್ರಿಯರೇ. ಆದುದರಿಂದ ನಾವು ದೇವರ ಮೇಲೆ ಭರವಸೆ ಬಿಡುವ. ಇವತ್ತಿನ ನಿಮ್ಮ ಯಾವುದೇ ಕೆಲಸವಾಗಿರ್ಬೋದು, ಯಾವುದೇ ಕಾರ್ಯಗಳಾಗಿರ್ಬೋದು, ನೀವು ಪ್ರಾರ್ಥನೆ ಮಾಡುವುದಾದರೆ ದೇವರಿಗೆ ಒಪ್ಪಿಸಿಕೊಟ್ಟು ದೇವರ ಚಿತ್ತಕ್ಕೆ ವಿಧೇಯರಾಗಿ ನಾವು ಇರುವುದಾದರೆ ಪ್ರಿಯರೇ, ಖಂಡಿತವಾಗಿಯೂ ನಿಮ್ಮ ಎಲ್ಲ ಇವತ್ತಿನ ಕಾರ್ಯಗಳು, ಇವತ್ತಿನ ಕೆಲಸ ಕಾರ್ಯಗಳು ಇರ್ಬೋದು, ಎಲ್ಲ ವಿಷಯಗಳಲ್ಲಿ ದೇವರು ನಿಮಗೆ ಎಲ್ಲ ಮಾರ್ಗವನ್ನು ಅಂದರೆ ಎಲ್ಲ ಮಾರ್ಗವನ್ನು ಸರಾಗ ಮಾಡುವನಾಗಿದ್ದಾನೆ ಪ್ರಿಯರೇ. ಅದಕ್ಕೋಸ್ಕರ ಈ ವಾಕ್ಯದ ಮೂಲಕ ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಬಲಪಡಿಸಿ ಆಶೀರ್ವದಿಸಿ ನಡೆಸಲಿ.
ಈ ಸಮಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಲವಾಗಿ ಪ್ರೀತಿ ಮಾಡುವ ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದಿಂದ ಕರ್ತನ ಸನ್ನಿಧಾನಕ್ಕೆ ಬಂದಿದೆಯಪ್ಪ. ಈ ಸಮಯನ ಕೊಡದಕ್ಕಾಗಿ ಸ್ತೋತ್ರ ಕರ್ತನೆ. ಒಳ್ಳೆಯ ದಿವಸ ನೀನು ಕೊಡದಕ್ಕಾಗಿ ಸ್ತೋತ್ರ ಕರ್ತನೆ. ನಿನ್ನ ಪ್ರೀತಿ ಕೃಪೆಯಿಂದ ಯೇಸು ನಮ್ಮನ್ನು ಇಷ್ಟವರೆಗೆ ನಡೆದುಕೊಂಡು ಬಂದಿದೆಯಪ್ಪ, ಅದಕ್ಕಾಗಿ ಸ್ತೋತ್ರ. ಏಸಪ್ಪ ಏಸಪ್ಪ ಈ ಸಮಯದಲ್ಲಿ ಕರ್ತನೆ aasare ಟಿವಿಯನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ವೀಕ್ಷಕರನ್ನ ಹಸ್ತದಲ್ಲಿ ಒಪ್ಪಿಸಿಕೊಡ್ತೇನೆ ಯೇಸುವೆ. ಅವರೆಲ್ಲರನ್ನು ಆಶೀರ್ವದಿಸು ಕರ್ತನೆ, ನಡೆಸು ಕರ್ತನೆ. ಅವರ ದಿನನಿತ್ಯದ ಪ್ರತಿಯೊಂದು ಕಾರ್ಯಗಳಲ್ಲಿ ನೀನು ಅವರಿಗೆ ಆಶೀರ್ವಾದವನ್ನು ನೀಡಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ. ಅವರ ಕೆಲಸ ಕಾರ್ಯಗಳನ್ನು ನೀನು ಮುಟ್ಟಿ ಆಶೀರ್ವದಿಸು ಕರ್ತನೆ. ಅವರು ಹೋಗುವಾಗಲೂ ಬರುವಾಗಲೂ ನೀನು ಅವರ ಜೊತೆ ಇದ್ದು ಕಾದು ಕಾಪಾಡು. ನಿನ್ನ ದೇವದೂತರನ್ನು ಯಾವಾಗಲೂ ಅವರ ಸುತ್ತಲೂ ಕಾವಲಿರಿಸು ಕರ್ತನೆ. ಶಾಲೆಗೆ ಹೋಗುವ ಪ್ರತಿಯೊಂದು ಮಕ್ಕಳನ್ನು, ಕಾಲೇಜಿಗೆ ಹೋಗುವ ಪ್ರತಿಯೊಂದು ಮಕ್ಕಳನ್ನು ನಿನ್ನ ಹಸ್ತದಲ್ಲಿ ಒಪ್ಪಿಸಿಕೊಡ್ತೇನೆ ಯೇಸು. ಅವರ ಜ್ಞಾನದಿಂದಲೂ ಬುದ್ಧಿಯಿಂದಲೂ ಯೇಸುವೆ ನೀನು ಅವರನ್ನು ತುಂಬಿಸಿ ನಡೆಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ ಏಸಪ್ಪ. ಅದೇ ರೀತಿ ಯೇಸುವೆ ಜಾಬ್ಗಾಗಿ ಹುಡುಕಾಟ ನಡೆಸ್ತಿರೋ ಪ್ರತಿಯೊಬ್ಬ ಸಹೋದರ ಸಹೋದರಿಯನ್ನು ಹಸ್ತದಲ್ಲಿ ಒಪ್ಪಿಸಿಕೊಡ್ತೇನೆ. ಉತ್ತಮವಾದ ಜಾಬನ್ನು, ಕೆಲಸ ಕಾರ್ಯಗಳು ಅವರು ಒದಗಿ ಬರ್ಲಿಕ್ಕೆ ಆಗುವಂತೆ, ಡೋರ್ಗಳು ಅವರಿಗೋಸ್ಕರ ಓಪನ್ ಆಗ್ಲಿಕ್ಕೆ ಆಗುವಂತೆ ಸಹಾಯ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಯೇಸುವೆ, ಈ ಸಮಯದಲ್ಲಿ ಕರ್ತನೆ ಯಾರೆಲ್ಲ ರೋಗದಲ್ಲಿ ಯೇಸುವೆ, ಬಂಧನದಲ್ಲಿ ಯೇಸುವೆ ಇದ್ದಾರೆ ಯೇಸು, ಅವರೆಲ್ಲರನ್ನು ನಿನ್ನ ಹಸ್ತದಲ್ಲಿ ಒಪ್ಪಿಸಿಕೊಡ್ತೇನೆ. ಅವರ ಅವರ ಶರೀರದಲ್ಲಿ ಸ್ವಸ್ಥತೆ ಉಂಟಾಗ್ಲಿಕ್ಕಾಗುವ ಸಹಾಯ ಮಾಡು ಕರ್ತನೆ, ಬಿಡುಗಡೆಗಳು ಉಂಟಾಗ್ಲಿಕ್ಕಾಗುವ ಸಹಾಯ ಮಾಡಬೇಕಾಗಲೇ ಕೇಳಿಕೊಳ್ಳುತ್ತೇನೆ ಯೇಸುವೆ. ಯಾರೆಲ್ಲ ನೋವಿನಲ್ಲಿ, ಸಂಕಟದಲ್ಲಿ, ವೇದನೆಯಲ್ಲಿ ಇದ್ದಾರೆ ಯೇಸಪ್ಪ, ಅವರ ಮನಸ್ಸಿಗೆ ಶಾಂತಿಯನ್ನು, ಸಮಾಧಾನವನ್ನು ನೀನು ನೀಡು ಕರ್ತನೆ. ಅವರು ನಿನ್ನಲ್ಲಿ ಯೇಸು, ನಿನ್ನ ಪ್ರೀತಿಯನ್ನು ಯೇಸು ಅವರಲ್ಲಿ ಯೇಸು ಅವರು ಮೂಡ್ಲಿಕ್ಕಾಗುವ ಸಹಾಯ ಮಾಡಬೇಕಾಗನಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಯೇಸು ಬಂಧನದಲ್ಲಿರುವ ಪ್ರತಿಯೊಬ್ಬರನ್ನು ಹಸ್ತದಲ್ಲಿ ಒಪ್ಪಿಸಿಕೊಡ್ತೇನೆ ಯೇಸಪ್ಪ. ಅವರನ್ನು ಕೂಡ ಆ ಬಂಧನದಿಂದ ಬಿಡುಗಡೆ ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ ಯೇಸುವೆ. ಅವರನ್ನು ಕಟ್ಟಿ ಹಾಕಲ್ಪಟ್ಟ ಪ್ರತಿಯೊಂದು ಚೇನಿಂದ ಯೇಸುವೆ, ಆತ್ಮಿಕವಾದ ಚೇನಿಂದ ಅವರ ಸಂಪೂರ್ಣವಾದ ಬಿಡುಗಡೆಯನ್ನು ಯೇಸು ಅವರು ನೀನು ನೀಡಬೇಕಾಗನಲ್ಲಿ ಕೇಳಿಕೊಳ್ಳುತ್ತೇನೆ ಯೇಸುವೆ. ಅದೇ ರೀತಿ ಯೇಸುವೆ, ಈ ಸಮಯದಲ್ಲಿ ಕರ್ತನೆ ಆತ್ಮಿಕ ಜೀವಿತವನ್ನು ಪ್ರತಿಯೊಬ್ಬರಲ್ಲಿ ನಿನ್ನ ಆತ್ಮಿಕ ಜೀವಿತವನ್ನು ನೀನು ಆಶ್ರಯಿಸಬೇಕಾಗನಲ್ಲಿ ಕೇಳಿಕೊಳ್ಳುತ್ತೇನೆ ಯೇಸುವೆ. ಯೇಸು ಅವರ ಜೀವಿತದಲ್ಲಿ ಯೇಸುವೆ ಅವರು ಮುಂದಕ್ಕೆ ಹೋಗದ ಹಾಗೆ ತಡೆ ಮಾಡುವ ಎಲ್ಲ ಸೈತಾನ ಬಲಗಳನ್ನು ಯೇಸುವೆ ನಾಮದಲ್ಲಿ ಲಯಪಡಿಸ್ತೇನೆ ಯೇಸಪ್ಪ. ಅವರು ಹೋಗುವ ದಾರಿಯಲ್ಲಿ ಯೇಸುವೆ ಎಲ್ಲಿ ಕೂಡ ಯೇಸು ಅವರು ಹಿಗ್ಗದೆ ಯೇಸುವೆ, ಕುಗ್ಗದೆ ಯೇಸಪ್ಪ, ನಿನ್ನ ನಾಮದಲ್ಲಿ ಯೇಸು ಮುಂದೆ ಸಾಗ್ಲಿಕ್ಕೆ ಆಗುವಂತೆ ಪ್ರತಿಯೊಬ್ಬರು ನೀನು ಮುಟ್ಟಬೇಕಾಗನಲ್ಲಿ ಕೇಳಿಕೊಳ್ಳುತ್ತೇನೆ. ಆಶೀರ್ವದಿಸು ಕರ್ತನೆ, ನಡೆಸು ಕರ್ತನೆ. ತಂದೆ ದೇವರೆಲ್ಲ ಪ್ರಾರ್ಥನೆ ನಮ್ಮ ಪುತ್ರ ಯೇಸು ಕ್ರಿಸ್ತನ ನಾಮದಲ್ಲಿ ಕೇಳಿ ಹೊಂದಿದ್ದೇನೆ, ಆಮೇನ್.
ಆಮೇನ್.